ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ, ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮಧುರ ಮಕ್ಕಳೇ, ನೀವು ಯೋಗ ಬಲದಿಂದ ಈ ಉಪ್ಪು ನೀರಿನ ಕಾಲುವೆಯನ್ನು ದಾಟಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಎಲ್ಲಿಗೆ ಹೋಗಬೇಕಾಗಿದೆಯೋ ಅದನ್ನು ನೆನಪು ಮಾಡಿ. ನಾವು ಈಗ ಭಿಕ್ಷುಕರಿಂದ ಸಾಹುಕಾರರಾಗುತ್ತೇವೆ ಎಂದು ಇದೇ ಖುಷಿಯಲ್ಲಿ ಇರಿ. ಪ್ರಶ್ನೆ: ದೈವಿ ಗುಣಗಳ ಸಬ್ಜೆಕ್ಟ್ನಲ್ಲಿ ಯಾವ ಮಕ್ಕಳ ಗಮನವಿರುತ್ತದೆಯೋ ಅವರ ಲಕ್ಷಣಗಳು ಏನಾಗಿದೆ? ಉತ್ತರ: ನಾವು ಎಂತಹ ಕರ್ಮವನ್ನು ಮಾಡುತ್ತೇವೆಯೋ ನಮ್ಮನ್ನು ನೋಡಿ ಅನ್ಯರು ಮಾಡುತ್ತಾರೆ ಎಂದು ಅವರ ಬುದ್ಧಿಯಲ್ಲಿ ಇರುತ್ತದೆ. ಎಂದೂ ಯಾರಿಗೂ ತೊಂದರೆ ಕೊಡುವುದಿಲ್ಲ. ಅವರ ಮುಖದಿಂದ ಎಂದೂ ಉಲ್ಟಾ ಸುಲ್ಟಾ ಮಾತುಗಳು ಹೊರಬರುವುದಿಲ್ಲ. ಮನಸಾ ವಾಚ ಕರ್ಮಣ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ತಂದೆಯ ಸಮಾನ ಸುಖವನ್ನು ಕೊಡುವ ಲಕ್ಷ್ಯ ಇದ್ದಾಗ ದೈವಿ ಗುಣಗಳ ಸಬ್ಜೆಕ್ಟ್ನಲ್ಲಿ ಗಮನವಿದೆ ಎಂದು ಹೇಳಲಾಗುತ್ತದೆ. ಓಂ ಶಾಂತಿ. ಶಿವಭಗವಾನು ವಾಚ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸುತ್ತಿದ್ದಾರೆ. ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ನೆನಪಿನ ಯಾತ್ರೆಯ ಅರ್ಥವನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ. ಭಕ್ತಿ ಮಾರ್ಗದಲ್ಲಿಯೂ ಸಹ ಎಲ್ಲರೂ ಶಿವ ತಂದೆಯನ್ನು ದೇವತೆಯನ್ನು ನೆನಪು ಮಾಡುತ್ತಾರೆ. ಅಂದರೆ ನೆನಪಿನಿಂದ ವಿಕರ್ಮ ವಿನಾಶವಾಗುತ್ತದೆ ಎಂದು ತಿಳಿದಿರುವುದಿಲ್ಲ. ತಂದೆಯು ಪತಿತ ಪಾವನಾಗಿದ್ದಾರೆ, ಅವರೇ ಪಾವನರನ್ನಾಗಿ ಮಾಡುವ ಯುಕ್ತಿಯನ್ನು ತಿಳಿಸುತ್ತಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ಶಿವತಂದೆಯು ಪತಿತ ಪಾವನ ಆಗಿದ್ದಾರೆ, ಅವರೇ ಪಾವನರನ್ನಾಗಿ ಮಾಡುವ ಯುಕ್ತಿಯನ್ನು ತಿಳಿಸುತ್ತಾರೆ. ಆತ್ಮವೇ ಪಾವನವಾಗುತ್ತದೆ, ಆತ್ಮವೇ ಪತಿತವಾಗುತ್ತದೆ. ಮಕ್ಕಳು ತಿಳಿದುಕೊಂಡಿದ್ದೀರಿ, ಭಾರತದಲ್ಲಿಯೇ ಶಿವತಂದೆಯು ಬಂದು ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ, ಮತ್ತೆಲ್ಲಿಯೂ ಕಲಿಸಲು ಸಾಧ್ಯವಿಲ್ಲ. ಮಕ್ಕಳು ಸ್ಥೂಲ ಯಾತ್ರೆಗಳನ್ನು ಬಹಳ ಮಾಡಿದ್ದೀರಿ. ಈ ಯಾತ್ರೆಯನ್ನು ಕೇವಲ ಒಬ್ಬ ತಂದೆಯೇ ಕಲಿಸುತ್ತಾರೆ. ಈಗ ನೀವು ಮಕ್ಕಳಿಗೆ ಶಿವತಂದೆಯು ತಿಳಿಸುತ್ತಾರೆ, ಮಾಯೆಯು ಎಲ್ಲರ ಬುದ್ಧಿಗೆ ಬೀಗವನ್ನು ಹಾಕಿದೆ. ಈಗ ತಂದೆಯ ಮೂಲಕ ನಿಮಗೆ ಅರಿವು ಆಗಿದೆ. ನಾವು ಎಷ್ಟು ಬುದ್ಧಿವಂತರು, ಧನವಂತರು ಮತ್ತು ಪವಿತ್ರರಾಗಿದ್ದೆವು. ನಾವು ಇಡೀ ವಿಶ್ವದ ಮಾಲೀಕರಾಗಿದ್ದೆವು. ಈಗ ಪುನಃ ನಾವೇ ಆಗುತ್ತಿದ್ದೇವೆ. ತಂದೆ ಎಷ್ಟು ಬೇಹದ್ದಿನ ರಾಜ್ಯಭಾಗ್ಯವನ್ನು ಕೊಡುತ್ತಾರೆ. ಲೌಕಿಕ ತಂದೆಯು ಭಲೆ ಲಕ್ಷ ಕೋಟಿಗಳಷ್ಟು ಕೊಡಬಹುದು, ಆದರೆ ಇಲ್ಲಂತೂ ಮಧುರ ಬೇಹದ್ದಿನ ತಂದೆಯು ಬೇಹದ್ದಿನ ರಾಜ್ಯಭಾಗ್ಯವನ್ನು ಕೊಡಲು ಬಂದಿರುವರು. ಆದ್ದರಿಂದ ನೀವಿಲ್ಲಿ ಓದಲು ಬಂದಿದ್ದೀರಿ. ಯಾರ ಬಳಿ? ಭಗವಂತನ ಬಳಿ.
ಬಾಬಾ ಶಬ್ದವು ಮಮ್ಮಾರವರಿಗಿಂತಲೂ ಮಧುರವಾಗಿದೆ. ಭಲೆ ಮಮ್ಮ ಪಾಲನೆಯನ್ನು ಮಾಡುತ್ತಾರೆ, ಆದರೆ ತಂದೆಯಂತೂ ತಂದೆಯಾಗಿದ್ದಾರೆ. ಅವರಿಂದ ವಿಶ್ವದ ಆಸ್ತಿಯು ಸಿಗುತ್ತದೆ. ನೀವು ಸದಾ ಸುಖಿ ಮತ್ತು ಸದಾ ಸೌಭಾಗ್ಯವತಿಯಾಗಿದ್ದೀರಿ. ತಂದೆಯು ನಿಮ್ಮನ್ನು ಪುನಃ ಎಂಥವರನ್ನಾಗಿ ಮಾಡುತ್ತಾರೆ? ಇನ್ನು ಯಾವುದೇ ಹೊಸ ಮಾತಿಲ್ಲ. ಗಾಯನವೂ ಇದೆ. ಬೆಳಿಗ್ಗೆ ಸಾಹುಕಾರರಾಗಿದ್ದರೆ ರಾತ್ರಿ ಭಿಕ್ಷುಕರಾಗಿದ್ದರು. ನೀವು ಸಹ ಬೆಳಿಗ್ಗೆ ಸಾಹುಕಾರರು ಮತ್ತು ಬೇಹದ್ದಿನ ರಾತ್ರಿಯಲ್ಲಿ ಭಿಕ್ಷುಕರಾಗಿ ಬಿಡುತ್ತೀರಿ. ತಂದೆಯು ಪ್ರತಿನಿತ್ಯವೂ ಸ್ಮೃತಿಯನ್ನು ತರಿಸುತ್ತಾರೆ. ಮಕ್ಕಳೇ, ನಿನ್ನೆ ನೀವು ವಿಶ್ವದ ಮಾಲೀಕರಾಗಿದ್ದೀರಿ, ಇಂದು ನೀವು ಗುಲಾಮರಾಗಿದ್ದೀರಿ. ಈಗ ಮತ್ತೆ ಮುಂಜಾನೆಯು ಬರುತ್ತದೆ ಎಂದರೆ ನೀವು ಸಾಹುಕಾರರಾಗುತ್ತೀರಿ. ಎಷ್ಟು ಸಹಜ ಮಾತಾಗಿದೆ. ನೀವು ಮಕ್ಕಳಿಗೆ ಸಾಹುಕಾರರಾಗುವ ಬಹಳ ಖುಷಿ ಇರಬೇಕು. ಬ್ರಾಹ್ಮಣರ ದಿನ ಮತ್ತು ಬ್ರಾಹ್ಮಣರ ರಾತ್ರಿಯಾಗಿದೆ. ಈಗ ದಿನದಲ್ಲಿ ಸಾಹುಕಾರರಾಗುತ್ತಿದ್ದೀರಿ ಮತ್ತು ಅವಶ್ಯವಾಗಿ ಆಗಿಯೇ ಆಗುತ್ತೀರಿ. ಆದರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರ ತಂದೆ ತಿಳಿಸುತ್ತಾರೆ, ಇದು ಉಪ್ಪು ನೀರಿನ ಕಾಲುವೆಯಾಗಿದೆ. ಇದನ್ನು ನೀವೇ ಯೋಗ ಬಲದಿಂದ ಪಾರು ಮಾಡಬೇಕು. ಎಲ್ಲಿಗೆ ಹೋಗಬೇಕಾಗಿದೆಯೋ ಅದು ನೆನಪಿರಬೇಕು. ನಾವೀಗ ಮನೆಗೆ ಹೋಗಬೇಕಾಗಿದೆ. ನಮ್ಮನ್ನು ಕರೆದುಕೊಂಡು ಹೋಗಲು ಸ್ವಯಂ ತಂದೆಯೇ ಬಂದಿರುವರು. ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ನೀವೇ ಪಾವನರಾಗಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಪತಿತರಾಗಿದ್ದೀರಿ. ಮತ್ತೆ ಪಾವನರಾಗಬೇಕಾಗಿದೆ. ಪಾವನರಾಗಲು ಮತ್ತೆ ಯಾವುದೇ ಉಪಾಯವಿಲ್ಲ. ನಿಮಗೆ ಗೊತ್ತಿದೆ, ಪತಿತ ಪಾವನ ಬಂದಿರುವರು ಮತ್ತು ನೀವು ಅವರ ಮತದಂತೆ ನಡೆದು ಪಾವನ ಆಗುತ್ತೀರಿ. ನೀವು ಎಂತಹ ಪದವಿ ಪಡೆಯುತ್ತೀರೆಂದು ನೀವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ತಂದೆ ತಿಳಿಸುತ್ತಾರೆ, ನೀವು ಇಪ್ಪತ್ತೊಂದು ಜನ್ಮಗಳಿಗೆ ಸದಾ ಸುಖಿಯಾಗಿರುತ್ತೀರಿ. ತಂದೆಯು ಸುಖಧಾಮದ ಮತ್ತು ರಾವಣ ದುಃಖಧಾಮದ ಆಸ್ತಿಯನ್ನು ಕೊಡುತ್ತಾರೆ. ನೀವು ಮಕ್ಕಳಿಗೆ ಗೊತ್ತಿದೆ, ರಾವಣ ನಿಮ್ಮ ಹಳೆಯ ಶತ್ರು ಆಗಿದ್ದಾನೆ. ರಾವಣ ನಿಮ್ಮನ್ನು ಪಂಚವಿಕಾರ ರೂಪಿ ಪಂಜರದಲ್ಲಿ ಹಾಕಿದ್ದಾನೆ. ತಂದೆಯು ಬಂದು ಬಿಡಿಸುತ್ತಾರೆ. ಯಾರು ಎಷ್ಟು ತಂದೆಯನ್ನು ನೆನಪು ಮಾಡುತ್ತಾರೆ ಅಷ್ಟೇ ಅನ್ಯರಿಗೂ ಪರಿಚಯ ಕೊಡುತ್ತಾರೆ. ನೆನಪು ಮಾಡದೇ ಇರುವವರು ದೇಹಾಭಿಮಾನದಲ್ಲಿರುತ್ತಾರೆ. ಅವರು ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆಯ ಪರಿಚಯವನ್ನು ಕೊಡುವುದಕ್ಕೆ ಸಾಧ್ಯವಿಲ್ಲ. ನಾವು ಆತ್ಮಗಳು ಸಹೋದರ ಸಹೋದರಿಯಾಗಿದ್ದೇವೆ. ಮನೆಯಿಂದ ಭಿನ್ನ ಭಿನ್ನ ಪಾತ್ರವನ್ನು ಅಭಿನಯಿಸುವುದಕ್ಕೆ ಬಂದಿದ್ದೀರಿ. ಪೂರ್ಣ ಪಾತ್ರವು ಅಭಿನಯವಾಗಿದೆ ಎಂಬುದನ್ನು ನೋಡುತ್ತಿದ್ದೀರಿ. ಇದು ನಿಮ್ಮ ಬುದ್ಧಿಯಲ್ಲಿದೆ. ಯಾರಿಗೆ ಪಕ್ಕಾ ನಿಶ್ಚಯವಿರುತ್ತದೆಯೋ ಅವರು ಬಂದು ಇಲ್ಲಿ ರಿಫ್ರೆಶ್ ಆಗುತ್ತಾರೆ. ಇದು ಯಾವುದೇ ಶಿಕ್ಷಕರ ಜೊತೆಯಲ್ಲಿಯೇ ಇರುವಂತಹ ವಿದ್ಯಾಭ್ಯಾಸವಲ್ಲ. ನೀವು ಮನೆಯಲ್ಲಿದ್ದರೂ ಸಹ ವಿದ್ಯಾಭ್ಯಾಸವನ್ನು ಮಾಡಬಹುದು. ಏಳು ದಿನಗಳು ಚೆನ್ನಾಗಿ ತಿಳಿದುಕೊಳ್ಳಿ. ನಂತರ ಬ್ರಾಹ್ಮಣರು ಕೆಲವರು ಒಂದು ತಿಂಗಳಿನಲ್ಲಿ, ಕೆಲವರು ಆರು ತಿಂಗಳಿನಲ್ಲಿ, ಕೆಲವರು ಹನ್ನೆರಡು ತಿಂಗಳಿನ ನಂತರ ಕರೆತರುತ್ತಾರೆ.
ತಂದೆ ತಿಳಿಸುತ್ತಾರೆ, ನಿಶ್ಚಯವಾಯಿತೆಂದರೆ ಓಡಿ ಬರುತ್ತಾರೆ. ರಕ್ಷಾಬಂಧನವನ್ನು ಕಟ್ಟಿ ಪ್ರತಿಜ್ಞೆ ಮಾಡಿಸಬೇಕಾಗಿದೆ. ನಾವು ವಿಕಾರಗಳಲ್ಲಿ ಹೋಗುವುದಿಲ್ಲ. ನಾವು ಶಿವತಂದೆಯೊಂದಿಗೆ ಪ್ರತಿಜ್ಞೆ ಮಾಡುತ್ತೇವೆ. ಶಿವತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಅವಶ್ಯವಾಗಿ ನಿರ್ವಿಕಾರಿಗಳಾಗಬೇಕು. ಒಂದು ವೇಳೆ ಒಂದು ವಿಕಾರದಲ್ಲಿ ಹೋಗುತ್ತೀರಿ ಎಂದರೆ ಮಾಡಿಕೊಂಡಿರುವ ಸಂಪಾದನೆ ಎಲ್ಲವೂ ಕಳೆದು ಹೋಗುತ್ತದೆ. ಒಂದಕ್ಕೆ ನೂರರಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಅರವತ್ತ್ಮೂರು ಜನ್ಮಗಳು ನೀವು ಪೆಟ್ಟನ್ನು ಅನುಭವಿಸಿದ್ದೀರಿ. ಈಗ ತಂದೆ ತಿಳಿಸುತ್ತಾರೆ, ನೀವು ಪವಿತ್ರರಾಗಿ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಆತ್ಮವು ಸಹೋದರ ಸಹೋದರನಾಗಿದೆ. ಯಾರ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಒಂದು ವೇಳೆ ಯಾರಾದರೂ ನಿಯಮಿತವಾಗಿ ಓದುವುದಿಲ್ಲವೆಂದರೆ ಅವರನ್ನು ಬೇಗನೆ ಕರೆದುಕೊಂಡು ಹೋಗಬಾರದು. ಬಲೆ ತಂದೆಯೇ ತಿಳಿಸುತ್ತಾರೆ, ಒಂದು ದಿನದಲ್ಲಿ ಬಾಣವು ನಾಟುತ್ತದೆ, ಆದರೆ ತಿಳುವಳಿಕೆಯಿಂದ ಕೆಲಸ ತೆಗೆದುಕೊಳ್ಳಬೇಕು. ನೀವು ಬ್ರಾಹ್ಮಣರು ಎಲ್ಲರಿಗಿಂತ ಉತ್ತಮರಾಗಿದ್ದೀರಿ. ಇದು ನಿಮ್ಮ ಶ್ರೇಷ್ಠ ಕುಲವಾಗಿದೆ. ಅಲ್ಲಿ ಯಾವುದೇ ಸತ್ಸಂಗಗಳಿರುವುದಿಲ್ಲ. ಸತ್ಸಂಗಗಳು ಭಕ್ತಿ ಮಾರ್ಗದಲ್ಲಿರುತ್ತವೆ. ನಿಮಗೆ ಗೊತ್ತಿದೆ, ಸತ್ಯಸಂಗವು ಮೇಲೆತ್ತದೆ ಮೇಲೆತ್ತುತ್ತದೆ. ಯಾವಾಗ ಸತ್ಯಯುಗದ ಸ್ಥಾಪನೆಯಾಗಬೇಕಾಗಿದೆಯೋ ಆಗಲೇ ಸತ್ಯ ತಂದೆಯ ಸಂಘವು ಸಿಗುವುದು. ಇದು ಯಾರ ಬುದ್ಧಿಯಲ್ಲೂ ಇರುವುದಿಲ್ಲ, ಏಕೆಂದರೆ ಬುದ್ಧಿಯ ಬೀಗವು ಹಾಕಲ್ಪಟ್ಟಿದೆ. ಈಗ ಸತ್ಯುಗದಲ್ಲಿ ಹೋಗಬೇಕಾಗಿದೆ. ಸತ್ಯದ ಸಂಘವು ಪುರುಷೋತ್ತಮ ಸಂಗಮಯುಗದಲ್ಲಿಯೇ ಸಿಗುತ್ತದೆ. ಆ ಗುರುಗಳಂತೂ ಸಂಗಮಯುಗಿಗಳಲ್ಲ. ಬಾಬಾರವರು ಬರುತ್ತಾರೆಂದರೆ ಮಗು ಮಗು ಎಂದು ಕರೆಯುತ್ತಾರೆ. ಆ ಗುರುಗಳಿಗೆ ನೀವು ತಂದೆ ಎಂದು ಹೇಳುತ್ತೀರಾ? ಬುದ್ಧಿಗೆ ಸಂಪೂರ್ಣ ಗಾಡ್ರೇಜ್ ಬೀಗವು ಹಾಕಲ್ಪಟ್ಟಿದೆ. ತಂದೆಯು ಬಂದು ಬೀಗವನ್ನು ತೆಗೆಯುತ್ತಾರೆ. ನೋಡಿ, ತಂದೆಯು ಎಷ್ಟು ಯುಕ್ತಿಯನ್ನು ರಚಿಸುತ್ತಾರೆ. ಆದ್ದರಿಂದ ಮನುಷ್ಯರು ಬಂದು ವಜ್ರ ಸಮಾನ ಜೀವನವನ್ನು ರೂಪಿಸಿಕೊಳ್ಳಲು ಮಾಸಪತ್ರಿಕೆಗಳನ್ನು ಮುದ್ರಿಸುತ್ತಾರೆ. ಆದ್ದರಿಂದ ಅನೇಕರ ಕಲ್ಯಾಣವಾಗುತ್ತದೆ, ಅನೇಕರ ಆಶೀರ್ವಾದವು ಸಿಗುತ್ತದೆ. ಪ್ರಜೆಗಳನ್ನು ಮಾಡುವ ಪುರುಷಾರ್ಥ ಮಾಡಬೇಕು. ತಮ್ಮನ್ನು ಬಂಧನದಿಂದ ಬಿಡಿಸಿಕೊಳ್ಳಬೇಕು. ಶರೀರ ನಿರ್ವಹಣೆಗಾಗಿ ಅವಶ್ಯವಾಗಿ ಸೇವೆ ಮಾಡಬೇಕು. ಈಶ್ವರೀಯ ಸೇವೆಯು ಕೇವಲ ಬೆಳಿಗ್ಗೆ ಮತ್ತು ಸಂಜೆ ಇರುತ್ತದೆ. ಆ ಸಮಯದಲ್ಲಿ ಎಲ್ಲರಿಗೆ ಬಿಡುವಿರುತ್ತದೆ. ಯಾರ ಜೊತೆಯಲ್ಲಿಯೂ ನೀವು ಲೌಕಿಕ ಸೇವೆ ಮಾಡುತ್ತೀರೋ ಅವರಿಗೂ ಸಹ ಪರಿಚಯ ನೀಡುತ್ತಾ ಇರಿ. ನಿಮಗೆ ಇಬ್ಬರು ತಂದೆಯರಿದ್ದಾರೆ. ಲೌಕಿಕ ತಂದೆಯು ಎಲ್ಲರಿಗೆ ಬೇರೆ ಬೇರೆ ಆಗಿದ್ದಾರೆ. ಪಾರಲೌಕಿಕ ತಂದೆಯು ಎಲ್ಲರಿಗೆ ಒಬ್ಬರೇ ಆಗಿದ್ದಾರೆ. ಇವರು ಪರಮಾತ್ಮನಾಗಿದ್ದಾರೆ. ತಂದೆಯು ತಿಳಿಸುತ್ತಾರೆ, ನನ್ನದು ಪಾತ್ರವಿದೆ. ಈಗ ನೀವು ಮಕ್ಕಳು ನನ್ನ ಪರಿಚಯವನ್ನು ಅರಿತುಕೊಂಡಿದ್ದೀರಿ, ಆತ್ಮವನ್ನು ಅರಿತಿದ್ದೀರಿ. ಆತ್ಮಕ್ಕೆ ಭ್ರುಕುಟಿಯ ಮಧ್ಯೆ ಹೊಳೆಯುವ ನಕ್ಷತ್ರವೆಂದು ಹೇಳುತ್ತಾರೆ. ಅದು ಅಕಾಲ ಸಿಂಹಾಸನವೂ ಆಗಿದೆ. ಆತ್ಮನನ್ನೆಂದು ಕಾಲವು ಕಬಳಿಸುವುದಿಲ್ಲ. ಅದು ಕೇವಲ ಮೈಲಿಗೆ ಮತ್ತು ಸ್ವಚ್ಛವಾಗುತ್ತದೆ. ಆತ್ಮದ ಸಿಂಹಾಸನವು ಶೋಭಿಸುವುದು ಸಹ ಭ್ರುಕುಟಿಯ ಮಧ್ಯದಲ್ಲಿಯೇ. ತಿಲಕದ ಗುರುತನ್ನು ಸಹ ಅಲ್ಲಿಯೇ ಕೊಡುತ್ತಾರೆ. ತಂದೆ ತಿಳಿಸುತ್ತಾರೆ, ನೀವು ತಮಗೆ ಯಾವ ತಾವೇ ರಾಜ್ಯ ತಿಲಕವನ್ನು ಕೊಡುವಷ್ಟು ಯೋಗ್ಯರನ್ನಾಗಿ ಮಾಡಿಕೊಳ್ಳಿ.
ನಾನು ಎಲ್ಲರಿಗೆ ರಾಜ್ಯ ತಿಲಕವನ್ನು ಕೊಡುತ್ತೇನೆಂದು ತಿಳಿಯುವುದಲ್ಲ, ನೀವು ನಿಮಗೆ ಕೊಟ್ಟುಕೊಳ್ಳಿ. ತಂದೆಗೆ ಗೊತ್ತಿದೆ ಯಾರು ಬಹಳ ಸೇವೆಯನ್ನು ಮಾಡುತ್ತಾರೆ. ಪತ್ರಿಕೆಗಳಲ್ಲಿಯೂ ಸಹ ಲೇಖನಗಳನ್ನು ಲೇಖನಗಳು ಬಹಳ ಚೆನ್ನಾಗಿ ಬರುತ್ತವೆ. ಜೊತೆ ಜೊತೆಗೆ ಯೋಗದ ಪರಿಶ್ರಮ ಮಾಡಬೇಕಾಗುವುದು. ಆದ್ದರಿಂದ ವಿಕರ್ಮ ವಿನಾಶವಾಗುತ್ತದೆ. ದಿನಂಪ್ರತಿದಿನ ನೀವು ಒಳ್ಳೆಯ ರಾಜಯೋಗಿಗಳಾಗುತ್ತೀರಿ. ಹೇಗೆ ಈ ಶರೀರದಿಂದ ದೂರವಾಗುತ್ತಿದ್ದೇವೆ, ನಾವು ಹೊರಟು ಹೋಗುತ್ತೇವೆಂದು ತಿಳಿಯುತ್ತೀರಿ. ಸೂಕ್ಷ್ಮವತನದವರೆಗೆ ಮಕ್ಕಳು ಹೋಗುತ್ತೀರಿ. ಮೂಲವತನವೂ ಸಹ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಅದು ಆತ್ಮಗಳ ಮನೆಯಾಗಿದೆ. ಮನುಷ್ಯರು ಶಾಂತಿಧಾಮಕ್ಕಾಗಿಯೇ ಭಕ್ತಿ ಮಾಡುತ್ತಾರೆ. ಸುಖಧಾಮವಂತೂ ಅವರಿಗೆ ತಿಳಿದೇ ಇಲ್ಲ. ಸ್ವರ್ಗಕ್ಕೆ ಹೋಗುವ ಶಿಕ್ಷಣವನ್ನು ತಂದೆ ವಿನಃ ಮತ್ತೆ ಯಾರು ಕೊಡಲು ಸಾಧ್ಯವಿಲ್ಲ. ಇದು ಪ್ರವೃತ್ತಿ ಮಾರ್ಗವಾಗಿದೆ. ಇಬ್ಬರೂ ಮುಕ್ತಿಧಾಮಕ್ಕೆ ಹೋಗಬೇಕಾಗಿದೆ. ಅವರು ಉಲ್ಟಾ ಮಾರ್ಗವನ್ನು ತಿಳಿಸುತ್ತಾರೆ, ಆದರೆ ಯಾರೂ ಹೋಗುವುದಿಲ್ಲ. ಎಲ್ಲರನ್ನೂ ಅಂತಿಮದಲ್ಲಿ ತಂದೆಯು ಕರೆದುಕೊಂಡು ಹೋಗುತ್ತಾರೆ. ಇದು ಅವರ ಕರ್ತವ್ಯವಾಗಿದೆ. ಕೆಲವರು ಬಹಳ ಚೆನ್ನಾಗಿ ಓದಿ ರಾಜ್ಯ ಭಾಗ್ಯವನ್ನು ಪಡೆಯುತ್ತಾರೆ. ಉಳಿದವರೆಲ್ಲರೂ ಹೇಗೆ ಓದುತ್ತಾರೆ, ಅವರು ಹೇಗೆ ನಂಬರ್ ವಾರಾಗಿ ಬರುತ್ತಾರೆಯೋ ಹಾಗೆಯೇ ನಂಬರ್ ವಾರ್ ಹೋಗುತ್ತಾರೆ. ಈ ಮಾತುಗಳಲ್ಲಿ ಹೆಚ್ಚಿನ ಸಮಯವನ್ನು ವ್ಯರ್ಥ ಮಾಡಬೇಡಿ. ಶಿವತಂದೆಯನ್ನು ನೆನಪು ಮಾಡುವುದಕ್ಕೂ ಸಮಯ ಸಿಗುವುದಿಲ್ಲವೆಂದು ಹೇಳುತ್ತೀರಿ. ಅಂದ ಮೇಲೆ ಮತ್ತೆ ಇದರಲ್ಲಿ ಸಮಯವನ್ನೇಕೆ ವ್ಯರ್ಥ ಮಾಡುತ್ತೀರಿ? ಇದಂತೂ ನಿಶ್ಚಯವಿದೆ, ಶಿವತಂದೆಯು ಶಿಕ್ಷಕ ಗುರುವೂ ಆಗಿದ್ದಾರೆ. ಅನ್ಯ ಯಾರನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ಗೊತ್ತಿದೆ, ಕಲ್ಪದ ಹಿಂದೆಯೂ ಶ್ರೀಮತದಂತೆ ನಡೆದು ಪಾವನರಾಗಿದ್ದೆವು. ಪದೇ ಪದೇ ಚಕ್ರವನ್ನು ತಿರುಗಿಸುತ್ತಾ ಇರಿ. ನಿಮ್ಮ ಹೆಸರೇ ಆಗಿದೆ ಸುದರ್ಶನ ಚಕ್ರಧಾರಿಗಳು. ಜ್ಞಾನಸಾಗರಿನಿಂದ ತುಂಬಿಸಿಕೊಳ್ಳುವುದರಲ್ಲಿ ನಿಮಗೆ ತಡವಾಗುವುದಿಲ್ಲ, ಆದರೆ ಖಾಲಿಯಾಗುವುದರಲ್ಲಿ ತಡವಾಗುತ್ತದೆ. ನೀವು ಮಧುರ ಅಗಲಿ ಮರಳಿ ಸಿಕ್ಕಿದ ಮಕ್ಕಳಾಗಿದ್ದೀರಿ, ಏಕೆಂದರೆ ಕಲ್ಪದ ನಂತರ ಬಂದು ಸೇರಿದ್ದೀರಿ. ಇದು ಪಕ್ಕಾ ನಿಶ್ಚಯವಿರಬೇಕು. ನಾವು ಎಂಬತ್ನಾಲ್ಕು ಜನ್ಮಗಳ ನಂತರ ಬಂದು ಪುನಃ ತಂದೆಯೊಂದಿಗೆ ಸೇರುತ್ತೇವೆ. ತಂದೆ ತಿಳಿಸುತ್ತಾರೆ, ಯಾರು ಮೊದಲು ಭಕ್ತಿ ಮಾಡುತ್ತಾರೋ ಅವರೇ ಮೊದಲ ಜ್ಞಾನವನ್ನು ಪಡೆಯಲು ಯೋಗ್ಯರಾಗಿದ್ದಾರೆ. ಏಕೆಂದರೆ ಭಕ್ತಿಯ ಫಲ ಬೇಕು ಅಂದಾಗ ಸದಾ ತಮ್ಮ ಫಲ ಅಥವಾ ಆಸ್ತಿಯನ್ನು ನೆನಪು ಮಾಡುತ್ತಾ ಇರಿ. ಫಲ ಎಂಬ ಶಬ್ದವು ಭಕ್ತಿ ಮಾರ್ಗದಾಗಿದೆ. ಆಸ್ತಿ ಎನ್ನುವುದು ಸರಿಯಾಗಿದೆ. ಶಿವತಂದೆಯನ್ನು ನೆನಪು ಮಾಡುವುದರಿಂದ ಆಸ್ತಿಯು ಸಿಗುತ್ತದೆ. ಅನ್ಯ ಯಾವುದೇ ಉಪಾಯವಿಲ್ಲ. ಭಾರತದ ಪ್ರಾಚೀನ ಯೋಗವು ಪ್ರಸಿದ್ಧವಾಗಿದೆ. ನಾವು ಪ್ರಾಚೀನ ಯೋಗವನ್ನು ಕಲಿಯುತ್ತೇವೆಂದು ಅವರು ಹೇಳುತ್ತಾರೆ. ಆಗ ತಂದೆ ತಿಳಿಸುತ್ತಾರೆ, ಅವರು ನಾಟಕದ ಅನುಸಾರವಾಗಿ ಹಠಯೋಗಿ ಆಗುತ್ತಾರೆ. ರಾಜಯೋಗವನ್ನು ಈಗ ನೀವು ಕಲಿಯುತ್ತೀರಿ.
ಏಕೆಂದರೆ ಈಗ ಸಂಗಮಯುಗವಾಗಿದೆ. ಅವರ ಧರ್ಮವೇ ಬೇರೆಯಾಗಿದೆ. ವಾಸ್ತವದಲ್ಲಿ ಅವರನ್ನು ಗುರುಗಳನ್ನಾಗಿ ಮಾಡಿಕೊಳ್ಳಬಾರದು. ಆದರೆ ಇದು ಸಹ ನಾಟಕದ ಅನುಸಾರ ಮತ್ತೆ ಅವಶ್ಯವಾಗಿ ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ನೀವು ಮಕ್ಕಳೆಲ್ಲ ಸತ್ಯವಂತರಾಗಬೇಕಾಗಿದೆ. ಧರ್ಮದಲ್ಲಿಯೇ ಶಕ್ತಿ ಇದೆ. ನಿಮ್ಮನ್ನು ಯಾವ ದೇವಿ ದೇವತೆಗಳನ್ನಾಗಿ ಮಾಡುತ್ತೇನೆ ಆ ಧರ್ಮವು ಬಹಳ ಸುಖ ಕೊಡುವಂಥದ್ದಾಗಿದೆ. ಯಾರು ನನ್ನೊಂದಿಗೆ ಯೋಗವನ್ನು ನೀಡುತ್ತಾರೆಯೋ ಅವರಿಗೆ ನನ್ನ ಶಕ್ತಿಯು ಸಿಗುತ್ತದೆ. ಅಂದಾಗ ಸ್ವಯಂ ತಂದೆಯು ಧರ್ಮ ಸ್ಥಾಪನೆ ಮಾಡುತ್ತಾರೆ. ಅವರಲ್ಲಿ ಬಹಳ ಶಕ್ತಿ ಇದೆ. ಇಡೀ ವಿಶ್ವದ ಮಾಲೀಕರಾಗುತ್ತೀರಿ. ತಂದೆಯು ಈ ಧರ್ಮದ ಮಹಿಮೆ ಮಾಡುತ್ತಾರೆ. ಇದರಲ್ಲಿ ಬಹಳ ಶಕ್ತಿ ಇದೆ. ಆಲ್ಮೈಟಿ ತಂದೆಯಿಂದ ಅನೇಕರಿಗೆ ಶಕ್ತಿ ಸಿಗುತ್ತದೆ. ವಾಸ್ತವದಲ್ಲಿ ಶಕ್ತಿಯು ಎಲ್ಲರಿಗೂ ಸಿಗುತ್ತದೆ. ಆದರೆ ನಂಬರ್ ವಾರ್ ನಿಮಗೆ ಎಷ್ಟು ಶಕ್ತಿ ಬೇಕೋ ಅಷ್ಟನ್ನು ತಂದೆಯಿಂದ ಪಡೆಯಿರಿ. ಮತ್ತು ದೈವಿ ಗುಣಗಳ ವಿಷಯವೂ ಬೇಕು. ಯಾರಿಗೂ ತೊಂದರೆ ಮಾಡಬಾರದು, ದುಃಖ ಕೊಡಬಾರದು. ಈ ಬ್ರಹ್ಮ ಬಾಬಾ ಎಂದು ಯಾರಿಗೂ ಉಲ್ಟಾ ಸುಲ್ಟಾ ಶಬ್ದವನ್ನು ಹೇಳಲಿಲ್ಲ. ಏಕೆಂದರೆ ಅವರಿಗೆ ತಿಳಿದಿದೆ, ನಾನು ಎಂತಹ ಕರ್ಮವನ್ನು ಮಾಡುತ್ತೇನೆಯೋ ನನ್ನನ್ನು ನೋಡಿ ಅನ್ಯರು ಮಾಡುತ್ತಾರೆ. ಆಸುರಿ ಗುಣಗಳಿಂದ ದೈವಿ ಗುಣಗಳಲ್ಲಿ ಬರಬೇಕಾಗಿದೆ. ನೋಡಿಕೊಳ್ಳಬೇಕು, ನಾನು ಯಾರಿಗೂ ದುಃಖವನ್ನು ಕೊಡಲಿಲ್ಲವೇ? ಯಾರಿಗೂ ದುಃಖವನ್ನು ಕೊಡದೇ ಇರುವವರು ಯಾರೂ ಇಲ್ಲ. ಯಾವುದಾದರೊಂದು ತಪ್ಪುಗಳು ಅವಶ್ಯವಾಗಿ ಆಗುತ್ತಾ ಇರುತ್ತದೆ. ಮನಸ ವಾಚ ಕರ್ಮಣ ಯಾರಿಗೂ ದುಃಖವನ್ನು ಕೊಡದಂತಹ ಸ್ಥಿತಿ ಅಂತಿಮದಲ್ಲಿಯೇ ಬರುವುದು. ಈ ಸಮಯದಲ್ಲಿ ನಾವು ಪುರುಷಾರ್ಥಿ ಸ್ಥಿತಿಯಲ್ಲಿದ್ದೇವೆ. ಪ್ರತಿಯೊಂದು ಮಾತು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಆಗುತ್ತದೆ. ಎಲ್ಲರೂ ಸುಖಕ್ಕಾಗಿಯೇ ಪುರುಷಾರ್ಥ ಮಾಡುತ್ತಾರೆ. ಆದರೆ ತಂದೆಯ ವಿನಃ ಯಾರೂ ಸುಖ ಕೊಡಲು ಸಾಧ್ಯವಿಲ್ಲ. ನೋಡುತ್ತೇವೆ, ಸೋಮನಾಥನ ಮಂದಿರದಲ್ಲಿ ಎಷ್ಟು ವಜ್ರ ವೈಡೂರ್ಯಗಳಿದ್ದವು, ಅವೆಲ್ಲವೂ ಎಲ್ಲಿಂದ ಬಂದಿತು, ಹೇಗೆ ಸಾಹುಕಾರರಾದರು? ಇಡೀ ದಿನ ಈ ವಿದ್ಯೆಯ ಚಿಂತನೆ ಇರಬೇಕು. ಗೃಹಸ್ಥ ವ್ಯವಹಾರದಲ್ಲಿದ್ದು ಕಮಲ ಪುಷ್ಪ ಸಮಾನ ಪವಿತ್ರರಾಗಬೇಕು. ನೀವು ಈ ಪುರುಷಾರ್ಥವನ್ನು ಮಾಡುತ್ತೀರಿ. ಅದರಿಂದಲೇ ಮಾಲೆಯಾಗಿದೆ. ಕಲ್ಪಕಲ್ಪವೂ ಆಗುತ್ತಿರುತ್ತದೆ. ಮಾಲೆಯು ಯಾರ ನೆನಪಾರ್ಥವಾಗಿದೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಅವರಂತೂ ಕೇವಲ ಮಾಲೆಯ ಸ್ಮರಣೆ ಮಾಡಿ ಬಹಳ ಮಸ್ತರಾಗಿ ಬಿಡುತ್ತಾರೆ. ಭಕ್ತಿಯಲ್ಲಿ ಏನಿರುತ್ತದೆ ಮತ್ತು ಜ್ಞಾನದಲ್ಲಿ ಏನಿರುತ್ತದೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು. ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಕೊನೆಗೆ ಅಂತಿಮದ ಫಲಿತಾಂಶವು ಕಲ್ಪದ ಹಿಂದಿನ ತರಹವೇ ಬರುತ್ತದೆ. ಪ್ರತಿಯೊಬ್ಬರೂ ತಮ್ಮ ಪರಿಶೀಲನೆ ಮಾಡಿಕೊಳ್ಳುತ್ತಾ ಇರಿ. ನಮಗೆ ಈ ರೀತಿ ಆಗಬೇಕೆಂದು ನೀವು ತಿಳಿಯುತ್ತೀರಿ. ಪುರುಷಾರ್ಥದ ಅವಕಾಶವೂ ಸಿಕ್ಕಿದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಂದೆಯು ನಿಮ್ಮ ಸ್ವಾಗತ ಮಾಡುತ್ತಾರೆ.
ನೀವು ಮಕ್ಕಳು ಯಾವ ಸ್ವಾಗತ ಮಾಡುತ್ತೀರೋ ಅದಕ್ಕಿಂತಲೂ ಹೆಚ್ಚಾಗಿ ನಿಮ್ಮನ್ನು ಸ್ವಾಗತ ಮಾಡುತ್ತಾರೆ. ನಿಮ್ಮ ಸ್ವಾಗತ ಮಾಡುವುದೇ ತಂದೆಯ ಕರ್ತವ್ಯವಾಗಿದೆ. ಸ್ವಾಗತ ಎಂದರೆ ಸದ್ಗತಿ. ಇದು ಎಲ್ಲದಕ್ಕಿಂತ ಶ್ರೇಷ್ಠ ಸ್ವಾಗತವಾಗಿದೆ. ನಿಮ್ಮೆಲ್ಲರ ಸ್ವಾಗತ ಮಾಡಲು ಶಿವತಂದೆಯು ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಅನೇಕರ ಆಶೀರ್ವಾದವನ್ನು ಪಡೆಯಲು ಕಲ್ಯಾಣ ಕಾರ್ಯಗಳು ಆಗಬೇಕಾಗಿದೆ. ಶರೀರ ನಿರ್ವಹಣಾರ್ಥವಾಗಿ ಕರ್ಮ ಮಾಡುತ್ತಲೂ ತಮ್ಮನ್ನು ಬಂಧನದಿಂದ ಮುಕ್ತ ಮಾಡಿಕೊಂಡು ಬೆಳಗ್ಗೆ ಸಂಜೆ ಈಶ್ವರೀಯ ಸೇವೆಯನ್ನು ಅವಶ್ಯವಾಗಿ ಮಾಡಬೇಕು. ಎರಡು, ಅನ್ಯ ಮಾತುಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಶಿವತಂದೆಯನ್ನು ನೆನಪು ಮಾಡಿ ಶಕ್ತಿಯನ್ನು ಪಡೆಯಬೇಕಾಗಿದೆ. ಸತ್ಯ ತಂದೆಯ ಸಂಘದಲ್ಲೇ ಇರಬೇಕಾಗಿದೆ. ಮನಸ ವಾಚ ಕರ್ಮಣ ಎಲ್ಲರಿಗೆ ಸುಖ ಕೊಡುವ ಪುರುಷಾರ್ಥ ಮಾಡಬೇಕಾಗಿದೆ. ವರದಾನ. ಪವಿತ್ರತೆಯ ವರದಾನವನ್ನು ಮೂಲ ಸಂಸ್ಕಾರ ಮಾಡಿಕೊಂಡು ಪವಿತ್ರ ಜೀವನ ಮಾಡುವಂತಹ ಪರಿಶ್ರಮ ಮುಕ್ತ ಭವ. ಕೆಲವು ಮಕ್ಕಳಿಗೆ ಪವಿತ್ರತೆಯಲ್ಲಿ ಪರಿಶ್ರಮವೆನಿಸುತ್ತದೆ. ಇದರಿಂದ ಸಿದ್ಧವಾಗುತ್ತದೆ ವರದಾತ ತಂದೆಯಿಂದ ಜನ್ಮದಿನದ ವರದಾನವನ್ನು ಪಡೆದಿಲ್ಲವೆಂದು. ವರದಾನದಲ್ಲಿ ಪರಿಶ್ರಮವಿರುವುದಿಲ್ಲ. ಪ್ರತಿ ಬ್ರಾಹ್ಮಣ ಆತ್ಮಗಳಿಗೆ ಜನ್ಮ ಪಡೆದ ನಂತರ ಮೊದಲ ವರದಾನವಾಗಿದೆ ಪವಿತ್ರ ಭವ, ಯೋಗಿ ಭವ. ಹೇಗೆ ಜನ್ಮದ ಸಂಸ್ಕಾರ ಬಹಳ ಪಕ್ಕಾ ಆಗಿರುತ್ತದೆ. ಆದ್ದರಿಂದ ಪವಿತ್ರತೆಯೇ ಬ್ರಾಹ್ಮಣ ಜನ್ಮದ ಆದಿ ಸಂಸ್ಕಾರ, ಮೂಲ ಸಂಸ್ಕಾರವಾಗಿರುತ್ತದೆ. ಇದೇ ಸ್ಮೃತಿಯಿಂದ ಪವಿತ್ರ ಜೀವನ ನಡೆಸಿ ಪರಿಶ್ರಮದಿಂದ ಮುಕ್ತರಾಗಿ. ಸುವಾಕ್ಯ: ಯಾರು ಶುದ್ಧ ಭಾವನೆಯಿಂದ ಸೇವೆ ಮಾಡುವರೋ ಅವರೇ ಟ್ರಸ್ಟಿಯಾಗಿರುವರು. ಒಳ್ಳೆಯದು. ಓಂ ಶಾಂತಿ.